ಈ ಡಿಬ್ಬೆಲ್ಲ ನಾನು ತುಂಬಿ ಆ ಕಡೆ ಕೊಟ್ಟಿನಿ ರೀಪ, ಆ ಕಡೆ ತುಂಬಾಕತ್ತಾಳ್ರಿ. ಚಾಯ್ ಕಿಟ್ಟು ಹೋಗ್ಯಾಳ್ರಿ. ಚಾಯ್ ಕಿಟ್ಟು ನೋಡಮ್ಮ ಅಂತಂದು ಹ್ಞೂ ಅಂತಂದೆ. ಸಾರು ಬಿಸಿ ನೀರು ಸಾರು ಇತ್ತು ಜಾಸ್ತಿ. ಇನ್ನು ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊಂತೀನಿ ರೀ ನಾನು. ಬಿಸಿನೀರು ಕಾಸ್ಕೊಂಡು, ಇದು ಬೆಳಗ್ಗೆದ್ದು ಪಿತ್ತಾಗೈತಿ ಇದಾಗೈತಿ ಅಂತಂದು ಗುಳಿಗೆ ತೊಗೊಂತಾರಲ್ರಿ ಅವ್ರು. ಬಿಸಿನೀರು ಕುಡಿದ್ನಂದ್ರೆ ಪಿತ್ತೆಲ್ಲ ಹೋಗ್ಬಿಡುತ್ತೆ. ನಮ್ಮಮ್ಮ ಕುಡಿಯಂಗಿಲ್ಲ ಬಿಸಿನೀರು, ಒಲ್ಲೆ ಅಂತಾರೆ ಅವ್ರು. ಗುಳಿಗೆ ತೊಗೊಂತಾರೆ ಪಿತ್ತದ್ದು. ನೀವು ಒಳ್ಳೆ ನೆಗಡಿ ಆಗಿರ್ಬೇಕು ಅವಾಗ ಕುಡಿತಾರಲ್ಲ, ಅಲ್ಲಿವರೆಗೂ ಕುಡಿಯಂಗಿಲ್ಲ ಅವ್ರು ಬಿಸಿನೀರು. ನನಗಿದು ರೂಢಿ ಆಗ್ಬಿಟ್ಟೈತಿ ಬಿಸಿನೀರು ಕುಡಿಯೋದು. ಭಾಳ ವರ್ಷಲಿದ್ದ ಆಗ್ತದೆ ಬಿಸಿನೀರು ಕುಡಿಯೋದು. ನನಗೆ ಜಾಸ್ತಿ ಇದಾಗಕತ್ತಿತ್ತಪ್ಪ, ಎದೆ ಉರಿ ಆಕತೈತಿ, ಇದಾಗಕತ್ತೈತಿ ಅಂತ ಹೇಳಿದ್ರೆ ರಾತ್ರಿ ಒಂದು ಗ್ಲಾಸ್ ಕುಡಿದು ಮಕ್ಕೊಂಡ್ಬಿಡ್ತೀನಿ ರೀ ನಾನು. ಬೆಳಗ್ಗೆ ಮುಚ್ಚಳ ಮಾಡಿದ್ರೆ ಬಿಡ್ರಿ ನೀರು ಯಾವಾಗಾದ್ರೂ ಬಿಡ್ತಿದ್ರೆ. 2 ದಿನ ಲೇಟ್ ಆತ ಮತ್ತೆ ಸಲ. 2 ದಿನ ಲೇಟ್ ಆತ್ರಿ ನಮ್ಗೆ.
कौन से चाल को चाली?
ಅರ್ಶಿ ರೆಡಿ ಅಲ್ಲ, ಅರ್ಶಿ ಚಾ ಕುಡಿತೀಯ?
ಅಂಗನವಾಡಿ को चाली.
ಇಡಿ ಬಾ.
बालवाड़ी.
ಕೊಡಲ್ಲ.
ಅಂಗನವಾಡಿ ಬನ್ನ.
ರೆಡಿ ಆಗ್ಯಾಳ್ರಿ. ದೊಡ್ಡ ಒಂದು ಜಾಕೆಟ್ ಹಾಕಿ, ಜಾಕೆಟ್ ಆರ್ಡ್ರ್ ಮಾಡ್ಯಾಳ್ರಿ ಒಂದು. ಅದ್ರ ಮೇಲೆ ಹರಿದೈತೆ ಅಂತ್ರಿ ಅದು ಜಾಕೆಟ್. ಇನ್ನೊಂದು ನಾನು ತರ್ಸ್ಕೊಂತೀನಿ ಅಂತ ಹೇಳಂದು. ಯಾರು ಬಂದ್ರೆ? ಹೌದನ? ಹ್ಞೂ ಹ್ಞೂ ಸಾನಿಯಾನ ಬಂದ್ರಿ. ಚಾ ಕುಡಿತೇನೋ ನೀನು? ಕುಡ್ದು ಬಂದ್ಯಾ? ಏನು ಹಾಕಿ ಒಂದು ಸ್ವಲ್ಪ. ನಾನೇ ಇದ್ದಿದ್ರ ಕೇಳಾಕ್ ಬರ ತಮ್ಮಾಗ ಅವ. ನಾನೇ ಇದ್ದಿದ್ರ ಕೇಳತ್ತಾರ ಆಸಿಫ್ ಹೋಗಿರಿ.
4 ದಿನ ಇದು ಕತಿ ಬರುತ್ತಿದ್ದ.
ಕತಿ ಬರಿತಿದ್ದಾರಿ ದಾದಿ ಬಂದು ಒಂದು ದೊಡ್ಡ ಒಂದು ಬುಕ್ ತುಂಬ ಬಿಡಮ್ಮ ನಿಮ್ದು ಕತಿ ರೀ.
ಅಯ್ಯೋ ಅಯ್ಯೋ.
ಹಾ.
ಅದು ಕಡಿಮೆನೇ.
ಅಲ್ವೇವ? ದೊಡ್ಡ ದೊಡ್ಡ ಬುಕ್ ತುಂಬತತಿ.
ತುಂಬತೈತ್ರಿ.
ನನ್ ಜೀವನದಾಗ ಏನೇನ್ ಆತ ಅನ್ನೋದು ಕೇಳ್ಬಿಟ್ರ ದೊಡ್ಡ ದೊಡ್ಡ ಬುಕ್ ತುಂಬದೇನ.
ಹಾ ಹಾ ಇರ್ಲಿ ಇರ್ಲಿ, ಮತ್ತೆಲ್ಲಾರು ಇದ್ರೊಳಗೆ ಇದ್ದದಮ್ಮ ಅದು ಏನ್ ಮಾಡ್ದೈತ್ರಿ.
ಜಾಸ್ತಿ ಕತಿನ.
ನಾನು ಸ್ವಲ್ಪ ಇನ್ನ ಸ್ವಲ್ಪ ಚಾ ಬಿಸಿ ಇಟ್ಟಿನ್ರಿ. ಆರಿಪ ಇದು ಮ್ಯಾಗಿ ಮಾಡ್ಕೊಳಕತ್ತಾಳ್ರಿ.
ಗ್ಯಾಸ್ ಅಲ್ಲಿ ಖಾಲಿ.
ಗ್ಯಾಸ್ ನಂಬರ್ ಹಚ್ಚಿನ ತಗೋ ಬಂತಂದ್ರ ಅದು ಫೋನ್ ಪೇ ಮಾಡಿ ತಗೋರಿ. ಅಮ್ಮ, ನೆಕ್ಸ್ಟ್ ಏನ್ರಿ?
ನೆಕ್ಸ್ಟ್ ಹುಬ್ಬಳ್ಳಿ ಹೋಗೋದು, ಸಾಮಾನ್ ತಂದ್ಬರೋದು.
ಹುಬ್ಳಿಗೆ ಹೋಗೋದ್ರಿ? ಹೋಗಂತ ತಗೋರಿ. ಹುಬ್ಳಿಗೆ ಹೋಗೋದಂತ್ರಿ ನೆಕ್ಸ್ಟ್, ಹೋಗಿ ಬರ್ತೀವಿ. ಮ್ಯಾಗಿ ಮಾಡಕತ್ತೀರಿಪ್ಪ? ಮಾಡುವ ಜಲ್ದಿ, ನಾನು ಸ್ವಲ್ಪ ತಿಂದು ಹೋಗ್ತೀನಿ.
ಅದಕ್ಕ ಮಾಡತ್ತೀನಿ.
ಚಾದ್ ಬಂದ್ ಮಾಡ್ಬಿಡ ಹಂಗಾದ್ರ. ಈಗ ಬೇಡದ, ನಾ ಚಾ ಕುಡಿಬೇಕಂತ ಮಾಡಿದ್ದೆ, ಬಂದ್ ಮಾಡ್ಬೇಡ. ನಿನ್ನೆ ತೊಗೊಂಬಂದ್ನಲ್ಲ ಆಸಿಫ್ ಇದನ್ನ, ಹಂಗೈತೆ. ಹೌದು, ಕ್ಯಾರೆಟ್ ಗಿರೆಟ್ ಏನೋ ಹಾಕಿ ಮಾಡ್ತಾರ, ಹಂಗೆ ಮಾಡ್ಬೇಕಿಲ್ಲ ಒಮ್ಮೆ ಯಾವಾಗಾರ.
ಹಣ ತಗೋ ಯಾವಾಗ.
ಯಾವಾಗಾರ ಒಂದ್ಸಲ ಅರ್ಶಿಯ ಮಾಡ್ತಾವಳು, ಹೊತ್ತಕತ್ತದ.
ಕೈ ಆಡಿದನ ಇದು ನೀರು ಹಾಕ್ಬಿಡ್ತಾಳ್ರಿಪ್ಪ. ಈಗ ಮ್ಯಾಗಿ ಈಕಿ ಮ್ಯಾಗಿನ ತಿನ್ನಂಗಲ್ಲ ನಾಕರ.
ಎದಕ್ಕೆ ತಿಂತು ಬಿಡು.
ಅರ್ಶಿ ಎಷ್ಟು ಚಂದ ಮಾಡ್ತಾಳ ಮ್ಯಾಗಿನ, ಮಸ್ತ್ ಮಾಡ್ತಾಳ ಅರ್ಶಿ. ಇದು ನೋಡಿ ನೀರು ಹಂಗ ತೇಲಾಡಕತೈತಿ.
ಮತ್ತೆ ನೋಡಲ್ಲ, ಇನ್ನೂ ಆಗ್ಬೇಕು.
ತಗೋರಿ ಪಚಾನ ಪಂಡಿತ್ರ. ವಾಟಿಗೆ ತಗೊಂಬಂತಲ್ರಿ ಮುನ್ನ ಚಾ ಕುಡಿಯಾಕ್ರಿ.
ಹ್ಞೂ, ಚಾ ಕುಡಿಯಕ್ಕೆ ಅಡ್ಗೆ ಇಟ್ಕೊಂಬಂದಾನ. ಮತ್ ಪರದಿಲ್ಲ ಹಾಕಿ ಅಂಗಡಿಗೆ ಗಿಂಡಿಗೆ ಅಂತಂದು ಅಡ್ಗೆನ ತಗೊಂಬಂದಾನ.
ಶಾನೆ ಬಿಡು. ಹೌದಾ ಸಲೀಮಾ?
ಮತ್ತೆ ಸರಿ ಬೇ.
ಹಾ,
ನೋಡ್ರಿ ಇಲ್ಲಿ ಎತ್ತೊಂದ ಬಂದ.
ನಿಂದ ಅಷ್ಟು ಅವಸರ ಇತ್ತಾನಪ್ಪ ಅವನ್ನ ಹಂಗ ಚಾ ಕುಡಿಯವ್ ನೀವು ಹಾಕೊಂಡ್ ಬರೋದು. ಸ್ವಲ್ಪ ಹಾಕಿ ಕೊಡುವ ನಂಗೆ ಹಸಿಪುಗ ನಂಗನ ಇದು.
ಇಲ್ವಾ, ಇದು ನನಗ, ಇದು ನಿನಗ.
ಕೊಡು.
गाड़ी ले काढ़े क्या पूजा करने को कर।
ನಮ್ಮ ಭಯ್ಯ ಬಂದಾರ ಇಲ್ಲಿ.
ಭಾಳ ನೋಡ್ತಾರ್ರಿ.
ಹಾರಿಪ ಬಾಬುಲಾಲ್ ಭಯ್ಯಾರ್ ಬಂದಾರಲ್ಲ ಇಲ್ಲಿ, ನಿಮ್ಮ ಅಂಕಲರ.
ಫೋನ್ एक बार.
ಆರಾಮದ್ರಿ ಭಯ್ಯ?
ಏ ಆರಾಮದಾರ್ರಿಪ್ಪ. ಏ ನಮ್ಮ
ಏನ್ ಮೊನ್ನೆ ಹಳೆ ಬಿಡು ಇದಕ್ ಹೋಗ್ಬಿಟ್ಟಿದ್ರಂತ್ರಿ ನಾವು ಕಾರ್ವಾರಕ್ಕೆ ಹೋಗುವಾಗ.
ನಾವು ಕಾರವಾರಕ್ಕೆ ಹೋಗೇವ್ರಿ. ಹಳೆ ಚಾಮರಾಜನಗರ, ಮೈಸೂರು, ಅವ ಜಂಗಲ್ ಅದಾವಲ್ರಿ, ಆ ಪ್ರಾಣಿ ಪಕ್ಷಿ ಅದು ಒಳಗೆ ಜಂಗಲ್ನಾಗ ಇರ್ತಾವ, ಅಲ್ಲೆಲ್ಲ ಹೋಗಿ ಬಂದೇವ್ರಿ.
ಹ್ಮ್ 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 ಪ್ರಾಣಿ ಸಂಗ್ರಹಾಲಯ. ಹಾ ರೀ, ಹೌದ್ರಿ.
ಉಡುಪಿ, ಚಿಕ್ಕಮಗಳೂರು.
ಅಂದ್ರ ಇದು ಹೋಗಿದ್ರನೇ ನೀವ ಹೋಗಿದ್ರಿ, ನಿಮ್ಮ ಮನೆಯನ್ನಾರು ಹೋಗಿದ್ರನ?
ಏ ಬಾಡಿಗೆ ಹೋಗಿದ್ದೀರಿ, ಇಲ್ಲಿ ಬಾಡಿಗೆ.
ಚಲೋ ಬಿಡ್ರಿಪ್ಪ, ಗಾಡಿ ಇದ್ದವ್ರದ್ದು ನೀವು ನೋಡಕ್ ಆಕೈತ್ರಿ, ಎಲ್ಲ ನೋಡ್ಬೋದಲ್ರಿ.
ಗಾಡಿ ಹೊಡ್ಯಾಕ ಭಾಳ ತ್ರಾಸ ಆಕತ್ ಬಿಡ್ರಿ, ಒಬ್ಬಂಗ ಇದಾವಲ್ರಿ.
ಹೌದ್ರಿ.
ಅದ್ರೊಳಗ ಮಳೆ ಐತ್ರಿ, ಘಾಟ್ ಸೆಕ್ಷನ್ ಅದು, ಹಿಂಗೆ ಹಿಂಗೆ ಹೋಗ್ಬೇಕ್ರಿ.
ಯವ್ವಾ ಹೌದ್ರಿಪ್ಪ.
ಯಪ್ಪ, ಫಸ್ಟ್ ಟೈಮ್ ರೀ ನಾ ಘಾಟ್ ಸೆಕ್ಷನ್ದಾಗ ಹೊಡೆದಿದ್ದು, ಧೈರ್ಯ ಮಾಡಿ ಹೊಡೆದೆ ನೋಡ್ರಿ.
ಹಾಂ, ಹೌದ್ರಿ. ಚಲೋ ಆತ್ ಬಿಡ್ರಿ, ದೇವ್ರ ಅದಾನ್ರಿ. ಹೌದಿಲ್ರಿ?
ನಿಮ್ದು ಆಗಿದ್ರೆ ಕಾರವಾರಕ್ಕಾದ್ರೆ ಬರ್ತಿದ್ದೆ ನಾವು.
ಹಾಂ, ನಾವು ಹೋಗಾಕತ್ತಿದ್ದೀರಿ ಅವಾಗ.
ನಮ್ಮ ಬೀಗರು ಇದ್ರಲ್ರಿ.
हेलो,
ಹ್ಞೂ, ಗಾದಿ ಅಂಗಡಿ ಐತ್ರಿ, ನದಪ್ಪ
ಹೌದನ್ರಿ?
वालेकुम सलाम।
ಗಾದಿ ಅಂಗಡಿ.
ಕಾರವಾರದೊಳಗ್ರಿ. ನಾವಲ್ಲಿ ಸದಾಶಿವಗಡ ದರ್ಗಾ ಐತ್ರಿ,
अब गाड़ी फेंक दे आ गई।
ಹೌದು.
ಅಲ್ಲಿ ಹೋಗ್ಬೇಕಾಗಿತ್ರಿ. ಹಿರೇ ಇಲ್ಲಿ ನಾನು ತಾಜ್ನಗರಕ್ಕೆ ಬಂದೆ ರೀ. ಏನು ಮಾಡತ್ತೀರಿವಾ? ಹೌದನ ಅಪ್ಪ, ನೀವೇನು ಮಾಡತ್ತೀರಿ?
ಬಿಟ್ಟಾರ ಬೇ ನಮ್ಮ ಮಕ್ಳ.
ನಾವು ಒಂದ್ ಕಡೆ ಹೋಗೋದಿತ್ರಿ, ಹೋಗಿ ಬಂದಿರಿ ನಮ್ಮ ಅಪ್ಪ, ನಾವು ನಮ್ಮಮ್ಮ ಕುಡ್ಕೊಂಡು ನಮ್ಮ ಬಾಬಾ.
ನಾ ಬಂದಿದ್ದಿಲ್ವ ಎಲ್ಲೂ?
ನೀವು ಬೈದಿಲ್ಲನ್ರಿ ಬಾಬಾ? ನಾ ಅದಕ್ಕ ತಗೊಂಡೇ ಇಲ್ರಿ ಹೋಗೋ ಮುಂದೆ ಎಲ್ಲೂ. ಮೊಮ್ಮಕ್ಳು ಮನೆ ಬಂದ ಮೇಲೆ ತಗೊಂಡಿನ್ರಿ ನಾನು. ಏನ್ ಮಾಡಕತ್ತಾರ ಇವ್ರು? ಸೋನ
ಏನಿಲ್ಲ ಇಷ್ಟ ಕಡ್ಲಿ ಬಿತ್ಕೊಂಡ್ ಅಡ್ಡಾಡಕತ್ತಾರ.
ಕಡ್ಲಿ ಬಿತ್ಕೊಂತ
क्या की बोल रहे थे?
ನಮ್ಮಮ್ಮ ಬಂದು ಕುತ್ಕೊಂಡ್ರಿ. ಬ್ಲೌಸ್ ಹೊಲ್ಯಾಕತ್ತೆ, ಇದನ್ನ ಹಾಕಿಲ್ಲ ಅಲ್ಲಿ ಮಷಿನ್ಗೆ
ಮುಗ್ದಿತ್ತಚ್ಚಿ ಈಗ ಒಂದ್ ವರ್ಕ್ ಬಂದ್
ಏ, ಇಲ್ಲೇ ತಗೋ.
ಹಾಕಿದ್ರನ ಈಗ ಒಂದು?
ಮಾಡಿದ. ಹಾ.
ಹ್ಞೂ ಹ್ಞೂ ಇಂಥದ್ದು ಹಾಕಿದ್ರನ ಇದಕ್ಕೆ? ನಂದು ಯಾವಾಗ ಹಾಕಿ ಕೊಡ್ತೀನಿ ನೋಡುವ, ನೀವು ಬರೇ ಬಿಜಿ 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 ಅಂತ ನಿಮ್ಮ ಕೆಲಸ ಮುಗಿಯೋಲ್.
ಆ ಹುಡುಗಿ ಎಲ್ಲಿ ಹೋಗ್ತದ?
ಆಯ್ತು ಬಿಡ್ರಿ.
ಬಾತೆ ಕಾಯಮ್ಮ.
ಆತ ನೀಗದ ಬ್ಲೌಸ.
ಒಲ್ಬೆ ಒಲ್ಬೆ
ಏ
ಸೋನಾ ಶಾಲೆಗೆ ಹೋಗಿ ಬಂದೆ?
ಒಲ್ಲೆ.
ಕಾಲೇಜ್ में आते भैया का
ये बबला अदर देख रहे हैं।
ಆ
हाँ
कॉलेज में काय बच्चा.
ಸ್ಕೂಲ್ ಚುಟ್ಟಿ ಹೋಯ ಯಾಕ?
नाम आಯ್ತಾ ना ಸ್ಕೂಲ್ छुट्टी हुआ क्या?
ಏ ಹೋಗ್ ಬರ್ಲ ರೀ, ಸುಟ್ ಬಿಡ್ತಾ ಅನ್ಲಕ್ಕಿ.
ಇಲ್ಲೇ
ಬಿಡ್ತು. ಹಾಂ ಹಾಂ, ಹಂಗನಕ ಹಂಗನಾತ. ನೀವು ಹೋಗಿ ಬಂದ್ರಿ?
ये बैग हमारा डिजाइन इसका
ಹೋಗಿ ಬಂದ್ರಿ?
ಹಾ.
ಅಯ್ಯ ಗಿಡ್ಡುಮ ಗಿಡ್ಡು ನೋಡ್ರಿಪ್ಪ ಇದು.
गाड़ी नहीं है।
ಇವತ್ತು ಕೇಳಿ ನೋಡಿ ನಾ ಇದನ್ನ.
ಕ್ಯಾ ಕರೀ ಬಾ?
ಅದು ಆರಾಮ ಐತೆ ಅಂಕಲ್.
ಹಾಂ, ಆರಾಮ.
ಇಲ್ಲೊಂದು ಡಿಸೈನ್ ಹಾಕ್ಯಾರ ನೋಡ್ರಿ ಇವ್ರು. ಇದು ಚೆನ್ನಾಗೈತೆ ನೋಡ್ರಿ ಜೀರ.
ಚೆನ್ನಾಯ್ತಲ್ಲ ಅಜ್ಜಿ?
ಹಾಂ, ಮಸ್ತ್ ಆಗೈತೆ ನೋಡಿ ಇದು.
ಇದು ತೋಳುವ ಇದು.
ತೋಳು. ಹಾಂ ರೀ.
ಅದ ತೋರ್ಸಿ.
ಹ್ಞೂ ಹ್ಞೂ ಬೇರೆ ಆಗೈತೆ ಬಿಡ್ರಿ.
ಇದು ಬ್ಯಾಕ್ ಸೈಡ್ ಇದೆ.
ಹಾಂ,
ಬ್ಯಾಕ್ ಸೈಡ್ ಇದು ಫ್ರಂಟ್ ಇದು.
ಹೌದ್ರಿ, ಚಂದ ಐತಿ ನೋಡ್ರಿ. ಹಾಂ,
ಅದ್ರೊಳಗೆ ಈ ವರ್ಕ್ ಮಾಡೋದಿದ್ರೆ
ಸಿಂಪಲ್ ವರ್ಕ್ ಒಂದ್ ಐತೆ ಸ್ವಲ್ಪ.
ಚಂದ ಆಗೈತಿ ನೋಡಿ ಮದ ಸೀರೆ ಹಂಗೈತಿ ನೋಡೋದು.
MH Nadaf ಅವ್ರ ಮನೆಗೆ ಬಂದು ಮಾಡಿಸ್ಬೇಕಂತ ಕೇಳ್ಕೊಂತೇವೆ.
ಏನ ಹೇಳಕತ್ತಾರ ನೋಡ್ರಿ ನಮ್ಮ ಬೈಯರಿ.
MH Nadaf,
ಅವ್ರ ಮನಿಗೆ ಬಂದ್ ಮಾಡಿಸ್ಬೇಕಾಗಿ ಅಂತ ಕೇಳ್ಸ್ಕೊ.
HMG
ಏ ಸ್ಪೀಕರ್ ಕೊಡ್ಬೇಕಿಲ್ಲ ಅವ್ರ ಕೈಯಾಗ.
HM Nadaf ಅವ್ರ ಮನೆ.
ಅದನ್ನ ಉಲ್ಟಾ ತಪ್ಪ ತೆಗ್ದು ಹಾಕತ್ತಾರ ತಡಿ ಅಡ್ರೆಸ್.
ತಪ್ಪತಿ ಗಿಡ. ಹಾಂ ಹೌದು ನೋಡ್ರಿ, ಚೆನ್ನಾಗೈತಿ ನೋಡ್ರಿ.
ಚೆನ್ನಾಗಿದೆ.
ಹಾಂ
ಸ್ಲೀವ್ ಸಿಂಪಲ್ ಐತಿ ಸ್ಲೀವ್ನು.
ಹೌದನ, ಸಿಂಪಲ್ ವರ್ಕ್ ಅನಮ್ಮ ಇದು.
ಅದ ಇದಿಷ್ಟ
ಹ್ಞೂ ಚೆನ್ನಾಗೈತಿ ನೋಡ್ರಿ, ಮಸ್ತ್ ಅದ ಬಿಡಮ್ಮ ಇವು ಡಿಸೈನಿಂಗ್ ಭಾರಿ ಅದ.
ಚಂದ ಅದ ರೀ, ಒಂದಕ್ಕಿಂತ ಒಂದ್ ಮಸ್ತ್ ಮಸ್ತ್ ಅದ.
ಹ್ಞೂ ಮಸ್ತ್ ಅದ.
ಚಂದದ.
ಆದ್ವನ ಅದಾವ ಇನ್ನು
ಅದಾವ್ರಿ ನೋಡ್ ಸಚಿ.
ಅಷ್ಟು ಮಾಡವ.
ಏ ನಿಮ್ದು ಹಾಕೊಳ ತಗೋರಿ, ನೀವ್ ಯಾಕೆ ಟೆನ್ಷನ್ ತಗೊಂತೀರಿ?
ಅದು ತೊಗೊಂಬಂದು ಕೊಡೋದಾಗಲ್ತು ನನಗೆ.
ಈಗ
ತಗೊಂಬರ್ರಿ ನೀವು, ತಗೊಂಬಂದ್ ಇಟ್ಟು
ಹಾಂ
ತೊಂಬವ ಈಗ
ಅಂದ್ರೆ ಹಾಕೊಟ್ಬಿಡ್ತೀವಿ.
ಹಾಂ ರೀ,
ಈಗ ಸದ್ಯ ತೊಗೊಂಬರ್ ಲಘು ಅರ್ಜೆಂಟ್.
ತೊಗೊಂಬರ್ತೀನಿ ತಡ್ರಿ ಬಾಬಾ. ಹ್ಞೂ ತೊಗೊಂಬಂದು ಕೊಡ್ತೀನಿ. ಬರ್ತೀವಿ ತಗೋ ಜೇರಿ ನಾವು.
ತಗೊಂಬರ್ತೀರಾ?
ಹ್ಞೂ ಹೋಗ್ಬರ್ತೀವಿ ತಗೋ.
ಸ್ವಲ್ಪ ಊಟ ಮಾಡ್ತಿದ್ರಲ್ಲ,
ಏ ಇಲ್ಲ ರೀ, ಓಕೆ
ಚಪ್ಪಲ್ ಅದ್ರಾಗ ಅದಾವು.
ಊಟ ಗೀಟ ಮಾಡ್ಕೊಂಡು ಜ್ಯೂಸ್ ಅದು ಕುಡ್ದು ಹೋಗ್ತೀರಿ.
ಹೋಗ್ಬರ್ತೀವಪ್ಪ. ಏನು ಬೇಡ, ತಂಡ್ಯಾಗ ಜ್ಯೂಸ್ ಕುಡ್ಸಕ್ಕೆ ನೀನು.
ಇಲ್ಲ ನಿಮ್ಮ ಅಕ್ಕನ ಮನ್ಯಾಗ ಅದು.
ಹಾಂ ಗೊತ್ತೈತಿ ನನಗೆ, ನಮ್ಮ ಅಕ್ಕ ಮ್ಯಾಗ ಕುಡಿಸ್ತೀರಿ ಅಂತ ಅಂದ. ಅಪ್ಪ ಹೋಗ್ಬರ್ತೀರಿ.
ಕೊಡ್ಸತ್ವ.
ಹ್ಞೂ ಮನೆಗೆ ಬಂದಿರಿ ನಾವು. ಅರಿಪ ನಂಗೊಂದು ತಾಟ್ ಹಚ್ಚ ಇವ, ನನಗೂ ಹೊಟ್ಟೆ ಸಿತ್ತು ಊಟ ಮಾಡ್ತೀನಿ.
कुछ दिन घर में बैठा था बा ತಗೊಂಬೋಗ ತಾಟ್.
ಅಲ್ಲಿ ಬಡಿ ಉಣ್ಣಂದ್ಲು, ನಾನು ಮತ್ತೆ ನೀವು ಉಣ್ಲಾರ್ದಂಗೆ ಕುಂತಿರ್ತೀನಿ ಅಂತ ಅದಕ್ಕೆ ಹಿಂಗೆ ಬಂದೆ ಸುಮ್ಮನೆ.
ಬರ್ಲಾರ್ದಂಗ ಮತ್ತೆ ಕುಂತಿದ್ದೆ ಮತ್ತ.
ಮತ್ತು ಅದಕ್ಕೆ ಬಂದ್ವಿ ನಾವು ಊಟ ಮಾಡ್ಲಾರ್ದಂಗೆ. ಅಲ್ಲಿ ರೊಟ್ಟಿ ಮಾಡಿದೇನ, ಚಲೋ ಆಯ್ತು ಬಿಡು.
ರೊಟ್ಟಿ ಮಾಡಿದ್ದೆ.
ತಾಟ್ ತೊಗೊಂಬರ್ಲ್ಯಾ?
ತೊಗೊಂಬೋಗ್.
ಅಂಗಡಿಗೆ ಹೋಗಿ ಬಂದಿರಿ ನಾವು. ಆಗಲಿ ಮಳೆ ಮಾಡಾಗೈತಿ. ಅದು ಕರೆಂಟ್ ಒಂದು ಅಲ್ಲಿದ್ದು ಅಮ್ಮ ಕುಂದ್ರಲ್ಲೇ ಲೈಟಿಂಗ್ ಕಂಬ ಐತ್ರಿ, ಅದು ಬಲ್ಪ್ ಈ ಕಡೆ ಆ ಕಡೆ ಹೋಗ್ಬಿಟ್ಟೈತ್ರಿ. ಹಾಗಾಗಿ ಕತ್ಲ ಕತ್ಲ ಆಗೈತಿ. ಎರಡೂ ಇವನು ನೆನಪ ಇದ್ದಿಲ್ಲ ನನಗೆ. ಈಗ ಚಾರ್ಜ್ ಹಾಕಿದೆ ಅವನ್ನ. ತೊಗೊಂಡು ಹೋಗ್ಬೇಕಲ್ರಿ 7 ಗಂಟೆ ಅಂದ್ರೆ ಚಾನು ಮತ್ತು ಇವು ಬಲ್ಪು ತೊಗೊಂಡು ಹೋಗ್ಬೇಕು. ಇಲ್ಲ ರೀಪ ಓದಾಕತ್ತಾಳ್ರಿ, ಓದ್ಸಾಕತ್ತಾಳ್ರಿ. ಸ್ವಲ್ಪ ಇದು ಬೀನ್ಸ್ ಅದು ಹೆಚ್ಚಿಡಮ್ಮ ಅಂದ್ಲಕ್ಕಿ, ಅದಕ್ಕೆ ಅಂಗಡಿಗೆ ಹೋಗಿ ಬಂದು ಹೆಚ್ಚು ಕೊಡ್ತೀನಿ ತಗೋರ ಅಂತ ಹೇಳೇನ್ರಿ. ಬೇಡ ಅಂದೆ ಬೀನ್ಸ್ ಪಲ್ಯ ಮಾಡೋದಮ್ಮ?
ಬೇಡ,
ಮಾಡಕ್ವಲ್ಯ? ಹ್ಞೂ
ಬದ್ನಿಕಾಯಿ ಮಾಡ್ತೇನೆ. ಬದ್ನಿಕಾಯಿ ಸ್ಪೆಷಲ್ ಬದ್ನಿಕಾಯಿ.
ಸ್ಪೆಷಲ್ಲ? ಹಾಂ ಹಾಂ ಹೌದಾ?
ನೀವು ತಿಂದಿರಬಾರ್ದು ಅಂತ ಬದ್ನಿಕಾಯಿ.
ಅಯ್ಯೋ ನಾವು ತಿಂದ್ರಬಾರ್ದಂತ್ರಿ ಅಂತ ಬದ್ನಿಕಾಯಿ ಪಲ್ಯ ಮಾಡ್ತಾ ಅಂತ್ರಿಗೆ.
ಏ ನೀವು ಎಂದೂ ತಿನ್ಲಾರ್ದ ಬದ್ನಿಕಾಯಿ ಪಲ್ಯ.
ಹೌದಾ? ಅಯ್ಯೋ ನೋಡಮ್ ಬರ್ರಿ ಹಂಗಾದ್ರೆ ಆಕಿದ್ ರೆಸಿಪಿ.
ನೀವು ಮತ್ತೆ ಎಂದೂ ತಿಂತಿರ್ಲಾರ್ದ ಬದ್ನಿಕಾಯಿ ಅಂತೀವಿ.
ಲೇಟ್ ಆಗದೇನಾ?
ಈಸಿ ಐತಿ.
ಅಲ್ವಾ, ಲೇಟ್ ಆಗತ್ತಾನ ಮಾಡೋದು, ನಾನು ಅಂಗಡಿಗೆ ಹೋಗ್ಬೇಕಲ್ಲ.
ಈಗ ಮಾಡ್ತೇನಲ್ಲ.
ಬಾ ಮತ್ತೆ ಮಾಡ್ಬಾ. ತಬ್ಲಾ ತೊಗೊಂಡ್ ಕೊಡ್ಬೇಕನ? ಹಾಂ ಸುಲ್ತಾನ, ಅರಿಪ ತಬ್ಲಾ ತೊಗೊಂಡ್ ಕೊಡ್ಬೇಕನ?
ಕೊಟ್ಟು ಕುಂದಿರ್ತೇನೆ.
ಬರ್ಸಿ ಅಂತ ಕುಂತಾಳ, ಗೊತ್ತಿಲ್ಲ ಅಂತ ಬರುವ ಅವಂಗ. ಯಾಕ ಸೈಲೆಂಟಿಗೆ ಸುಲ್ತಾನ? ಹೊರಗಿನ ಲೈಟ್ ಹಚ್ಬೇಕಾಗಿತ್ತು ರೀ.
ಇಲ್ಲಿ ನಾನು ಬದ್ನಿಕಾಯಿ ಪಲ್ಯ ಮಾಡತ್ತೀನಿ ರೀ. ಇದು ಸ್ವಲ್ಪ ಡಿಫ್ರೆಂಟ್ ಐತ್ರಪ್ಪ ಬದ್ನಿಕಾಯಿ ಪಲ್ಯ. ಯಾಕಪ್ಪ ಅಂತಂದ್ರೆ ಇದ್ರೊಳಗೆ ನಾನು ಬೇಸನ್ ಹಿಟ್ಟು ಆಮೇಲೆ ಅರಿಶಿನ ಉಪ್ಪು ಅದೆಲ್ಲ ತುಂಬಿ ಮಾಡತ್ತೀನಿ ರೀ. ಸ್ಪೆಷಲ್ ಬದ್ನಿಕಾಯಿ ಪಲ್ಯ ರೀ. ನಿಮಗೆ ಶಾರ್ಟ್ ವಿಡಿಯೋದೊಳಗೆ ಬರ್ತೈತಿ, ಪ್ಲೀಸ್ ಅಲ್ಲಿ ಹೋಗಿ ನೋಡಿರಿ ನೀವು.
ಇಲ್ಲಿ ನಾನು ಬದ್ನಿಕಾಯಿ ಪಲ್ಯ ಮಾಡೇನಲ್ರಿ. ಒಳಗಿದ್ದಿದ್ದು ಅದು ಹಂಗೆ ಇರ್ಬೇಕು ಮಮ್ಮಿ, ಅದು ಸುಕ್ಕ ಸುಕ್ಕ ಟೈಪ.
ಅಂದ್ರೆ ಟೇಸ್ಟ್ ಇರುತ್ತೆ ಅದು.
ಹ್ಞೂ.
ಹ್ಞೂ, ಈಗ ನೋಡ್ಬೇಕಂತ ಟೇಸ್ಟ್. ಈಗ ನೀನು ಹಚ್ಕೊಂಡದ ಏನಿದೆ? ಏನು ಅರ್ಶಿಗೆ ಹಚ್ಚಿಟ್ಟದ್ದ?
ನಿನ್ಗೆ ಹಚ್ಚಿಟ್ಟೆ ತಗೋ.
ಇಲ್ಲ, ನನಗೇನು ಹಚ್ಚಿಟ್ಟಿರ್ಕಿಲ್ಲ. ಟೇಸ್ಟ್ ಮಾಡ್ಬೇಕು. ನಾನು ಅಂಗಡಿ ಹೋಗಿದ್ದೆ, ಈಗ ಬಂದೆ.
ಕುದ್ದೈತಿಲ್ಲ ಬದ್ನಿಕಾಯಿ?
ತಾಟ್ ರೆಡಿ ಇತ್ತಿದು. ಹ್ಞೂ, ಕುದ್ದೈತಿಮ್ಮ. ನೋಡಿ ಹೇಳ್ಬೇಕಂತ ಇವತ್ತೇನೋ ಸ್ಪೆಷಲ್ ಮಾಡಿ ಅಂತ ಬದ್ನಿಕಾಯಿ ಹೆಂಗೈತಂತ. ಮಸ್ತ್ ಐತರಿಪ್ಪ.
ಮಸ್ತಾಗೈತೆ.
ಹ್ಞೂ, ಸಖತ್ ಟೇಸ್ಟ್ ಐತ್ ಬಿಡು. ಅಂಗಡಿಗೆ ಹೊಂಟಿದ್ದೆ ನಾನು. ಟೈಮ್ ಅಲ್ಲಿ 9 ಗಂಟೆ 10 ನಿಮಿಷ ಆಯ್ತು. ಒಣ ಮೀನು ತೊಗೊಂಬಂದ್ರಂತ. ಮತ್ತು ನಮ್ಮ ಆಶಾ ಅಪ್ಪಾರು ಬಂದ್ರು. ಹಂಗಾಗಿ ಮತ್ತು ಅವ್ರು ಕೂಡ ನಾವು ಚಾ ಕುಡ್ದ್ವಿ. ಚಾ ಕುಡ್ದು ಅವ್ರು ಹೋದ್ರೆ ಆ ಕಡೆ, ನಾನು ಅಂಗಡಿಗೆ ಹೋಗ್ತೀನಿ ರೀ. ಹುಡುಗರು ರೊಟ್ಟಿ ಅದಾವಂತ್ರಿ ಮಧ್ಯಾಹ್ನ ರೊಟ್ಟಿ ಅದು ಏನು ಮಾಡಿಲ್ಲ ಅವರು. ಬೇಡ ನಮ್ಮ ರೊಟ್ಟಿ ಮಾಡ್ದಾರಿಪ್ಪ ಅದಾವ. ಹಸಿ ಹೋಗಂಬ ಅಂಗಡಿಗಪ್ಪ. ಕಸ ಹೊಡೆದು ಹಾಸ್ಬಿಟ್ರಿ ಮೇಲೆ ಅವ್ರು ನಡ ನೂಕೊಂತ ಬರ್ತಾರಮ್ಮ. ಹಾಂ, ಸ್ವಚ್ಛ ಕಸ ಹೊಡೆದು ಹಾಸ್ಬಿಟ್ರಿ. ಹೋಗ್ಬರ್ಲ ನಂಗಾದ್ರ.
ಇಲ್ಲಿ ಇವಾಗ ನಾನು ಹಾಸಿದೆ ರೀ. ಟೈಮ್ ಆಗಲಿ 9:15 ಆತ. ಮಮ್ಮಿ ಜಸ್ಟ್ ಹೋದ್ರಿ ಇವಾಗ. ಹೋಗಿ ಆಸಿಪಲ್ಲಿ ಫೋನ್ ನೋಡ್ಕೊಂಡು ಕುಂತಾನೆ. ಆಸಿಪ, ಹೋಗಿ ನೀನು ಅಂಗಡಿಗೆ. ಇಲ್ಲಿ ಹರ್ಷ ಕುಂತಾಳ್ರಿ. ಹರ್ಷ, ನಾವು ಸಾಲಿಗೆ ಹೋಗ್ಬೇಕಾ? ದಾರಿ ನೋಡ್ಕೊಂಡು ಕುಂತೀವ್ರಿ. ಏನು ಮಾಡತ್ತಿ ಮಮ್ಮಿ?
ಇವ ಸ್ವಲ್ಪ ಒರೆಸಿ ಒರೆಸಿ ಹೊಡ್ತೀನಿ ತಡಿವ.
ಡಿನ್ನರ್ ಸೆಟ್ಟ?
ಹ್ಞೂ, ಕೆಳಗ ಇದ್ವ ಇವು.
ಹ್ಞೂ.
ಇವು ಚಮಚೆ ಒತ್ತಟೆ ಕಡೆ.
ಸ್ವಲ್ಪ ಚಲೋ ಅದಾವು.
ಹ್ಞೂ, ಚಮಚೆ ಒತ್ತಟೆ ಕಡೆ ಇವು ಒತ್ತಟೆ ಕಡೆ ಹಾಕತ್ತಾವ ಇವು. ಮತ್ತೆ ಯಾವಾಗ ಹಿಂಗೆ ಬೇಕಂತಂದಾಗ ಇದನ್ನ ಆಗಂಗಿಲ್ಲ. ಅದಕ್ಕೆ ಸ್ವಲ್ಪ ನೀರು ಪಾತಿದ್ ಬಂದು ಒರೆಸಿ ಇಟ್ಬಿಟ್ರೆ ಸ್ವಚ್ಛ ಹಾಕೊಮ್ಮ.
ಹಾಂ.
ಇನ್ನು ಮತ್ತೆ ಮೊರಮ್ನಾಗಿನ್ನ ಇದಾದಂಗೆ ಆಕೈತಿ. ಇನ್ನು ಕೆಲಸ ಕೆಲಸ ಏನು ಮೊರಮ್ ಬಂತಲ್ವ ನಮ್ದು.
ಹ್ಞೂ, ಇನ್ನೊಂದು 8 ದಿನ ಏನು?
ಹಾಂ, ಅಮಾಸೆ ಹೋಗ್ಬೇಕಲ್ಲ. ಅಮಾಸೆ ಅಮಾಸೆ ಹೋಗಿದ್ಮೇಲೆ 5 ದಿನಕ್ಕಂತಂದ್ರೆ ಸ್ಟಾರ್ಟ್.
ಅಮಾಸಿಗೆ ಇನ್ನೊಂದು 6 ದಿನ ಐತಿ. ಹ್ಞೂ.
ಹ್ಞೂ, ಸುರು ನಮ್ಮೂರ ಇದ್ರದಾರಿ ಬೆತ್ತರಿಪ ಇಲ್ಲಿ ಹೋತೇನದು ಕಟ್ಟಿಟ್ರೆ ಧೂಳು ಧೂಳು ಹಾಕಿದ್ದಿಲ್ಲ.
ಅಲ್ಲೇ ಇಟ್ಬಿಡು.
ಹ್ಞೂ.
ಅಲ್ಲೇ ಇಟ್ಬಿಡಿ.
ಇವು ಎರಡು ಅದಾವಲ್ಲ. ಹ್ಞೂ, ಒಂದೈತಿ ಇದು, ಇನ್ನೊಂದು ಇಂಥದ್ದು ಕೆಳಗೈತೆ ನೋಡೋದು ಇನ್ನೊಂದನ್ನು.
ಹ್ಞೂ.
ಅದಕ್ಕಂತೀನಿ ಯಾಕೆ ಹಿಡ್ಸಂಗಿಲ್ಲ ಹಿಡಿಸ್ತಲ್ಲ ಅಂತಂದು. ಇಲ್ಲ ಹಿಡ್ಸಂಗಿಲ್ಲ ಅದು.
ಅವ್ರು ಇವು ಯಾರ ಕೊಟ್ಟು ಕಳ್ಸಿದ್ರಲ್ಲ ಮಮ್ಮಿ ಅದು?
ಹ್ಞೂ, ಇದನ್ನು ಕೊಟ್ಟು ಕಳ್ಸಿದ್ರು ನೋಡಿ ಬರಮ್ಮ, ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟದಮ್ಮ ಇದು.
ಅಮೇರಿಕಲಿಂತ್ರ ಏನೋ ಕೊಟ್ಟು ಕಳ್ಸಿದ್ರ ಅದ, ದುಬೈಲಿಂತ್ರ ಇರ್ಬೇಕು.
ಹ್ಞೂ, ಕೊಟ್ಟು ಕಳ್ಸಿದ್ರ. ಹ್ಞೂ, ದುಬೈಲಿಂದ ಕೊಟ್ಟು ಕಳ್ಸಿದ್ರಮ್ಮ ಇದನ್ನು. ಈ ಡಿನ್ನರ್ ಸೆಟ್ ರೀ ನಮಗೆ ಗಿಫ್ಟ್ ಆಗಿ ಬಂದದ್ರಿ ಇದು.
ನಾಳೆದೆಲ್ಲ ಇದು ಮಾಡ್ಬೇಕಲ್ಲ ಈಗ. ಉಜ್ಜಜ್ಜದು.
ಊದ್ ಜಜ್ಜದು, ಲೋಬನ್ ಅಂತಾರಲ್ಲ, ಲೋಬನ್ ಜಜ್ಜದು, ಎಲ್ಲ ಚೀಟ್ ಕಟ್ಟದ್ರಿ, ಉಡಿ ಕಟ್ಟೋದು, ಮತ್ತು ಬೇಡ್ಕೊಂಡವ್ರು ಉಡಿ ಅದು ಕಟ್ತಿರ್ತಾರಿಪ್ಪ. ಹಂಗಾಗಿ ಮತ್ತು ಹರಿಕೆ ಮುಗ್ದವರು ಕಟ್ತಿರ್ತಾರ, ಮತ್ತು ಆಗ್ಲಿ ಅನ್ನೋರು ಕಟ್ತಿರ್ತಾರ. ಅವೆಲ್ಲ ನಾಳೆಲ್ಲ ನಾವು ಅವನ್ನ ರೆಡಿ ಮಾಡಿ ಇಟ್ಕೋಬೇಕಾಗೈತ್ರಿ. ಭಾಳ ಅಲ್ರಿ ಎಲ್ಲ ಕೆಲಸ ಮಾಡೋದು. ಹಾಗಾಗಿ ಡೈಲಿ ಸ್ವಲ್ಪ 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 ಮಾಡ್ಕೊಂಡು ಮಾಡ್ಕೊಂಡ್ರೆ
ಈಗ ಹೊಸ ಸಬ್ಸ್ಕ್ರೈಬರ್ ಅದಾರಲ್ಲ ಮಮ್ಮಿ, ಅವ್ರಿಗೆ ಗೊತ್ತಿರಲ್ಲ ಉಡಿ ಕಟ್ಟೋದು.
ನಾಳೆ ಹೇಳಂತ ಅಮ್ಮ ಹೇಳ್ತಾರ.
ನಾಳೆ ಅಜ್ಜಿ ಕಡೆ ಅಂತ ಹೇಳಿಸ್.
ಹಾಂ.
ಅಂದ್ರೆ ಕ್ಲಾರಿಟಿ ಸಿಗ್ಬಿಡ್ತೈತೆ ಎಲ್ಲರಿಗೂ.
ಹಾಂ, ಯಾಕ ಏನು ಅಂತಂದೆಲ್ಲ ಹೌದಿಲ್ಲ, ಗೊತ್ತಾಕೈತಿ.
ಹ್ಞೂ ಹ್ಞೂ
ನಾಳೆ ನಾನು ಅಜ್ಜಿ ಕಡೆಯಿಂದ ಮಾತಾಡ್ಸತ್ತೇನೆ ರೀ. ಮತ್ತೆಲ್ಲರೂ ಚಂದಾಗ ಕಮೆಂಟ್ ಮಾಡಿರಿಪ್ಪ, ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿರಿ. ನಮ್ಮ ಹುಬ್ಳಿ ಎಲ್ಲ ನಾನು ಹೋಲ್ಸೇಲ್ ಅಂಗಡಿ ಆತು, ಆಮೇಲೆ ಕಡೆ ಇದು APMCಗೆ ಹೋಗಿದ್ದಾತು, ದುರ್ಗದ ಬೈಲಿ ಹೋಗಿದ್ದಾತು, ಅದೆಲ್ಲ ನಾನು ಇದು ಮಾಡಿದಾಗ ಕೇಳ್ತಿರ್ತೀರಿ ಎಲ್ಲಿ ಬರ್ತೈತಿ ಏನು ಅಂತಂದು. ಹಾಗಾಗಿ ನಾನೆಲ್ಲ ವಿಡಿಯೋ ತೊಗೊಂತಾನ ಹೋಗ್ಬಿಟ್ಟಿರ್ತೇನೆ ರೀ. ಅವೆಲ್ಲ ನಾವು ಮೊನ್ನೆ ತೊಗೊಂಡಿದ್ವು ಚಾಟ್ ಸೆಂಟರ್ ಅಂತಾರಲ್ರಿ, ಅಲ್ಲೇ ಬಾಜುನ ಅದಾರಿ. ಬುಧವಾರಕ್ಕೊಮ್ಮೆ ಅಂತೂ ಇನ್ನೂ ಸಸ್ತಾ ಅಂತ್ರಿ ಅರಿಬ್ರಿ. ಅಲ್ಲಿ ನಾ ತೋರ್ಸಿದ್ ನೋಡ್ರಿ ಅವತ್ತು ಬಟ್ಟೆ ಅಂಗಡಿ ರೀ, ಅದನ್ನ ಇನ್ನೂ ಸಸ್ತಾ ಇರ್ತಾವಂತ್ರಿ ಬುಧವಾರ. ಆದ್ರೆ ಗದ್ಲಿರತ್ರಿ ಬುಧವಾರ ದಿನ.
ಬುಧವಾರ 30 ರೂಪಾಯಿ ಮೀಟ್ರ್ ಹಂಗಿರ್ತೈತಿ.
ಹಂಗಿರ್ತೈತಂತ್ರಿ ಅದು ಅರಿವಿ ರೀ. 60 ರೂಪಾಯಿ ಹಂಗೆಲ್ಲ ಹೇಳಿದ್ರಲ್ರಿ, ಅದೆಲ್ಲ 30 ರೂಪಾಯಿ. ಮತ್ತು ಅಗ್ದಿ ನಮಗೆ ಒಳಗೆ ಲೈನಿಂಗ್ ಗಿಲಿಂಗ್ ಎಲ್ಲ ಹಾಕೋರ್ತಾರ, ಅವೆಲ್ಲ ಭಾಳ ಕಡಿಮೆ ರೇಟಿಗೆ ಸಿಗ್ತಾರ ಅಲ್ಲಿ. ಬುಧವಾರಕ್ಕೊಮ್ಮೆ ಹೋಗ್ಬೇಕ್ರಿ ಅಲ್ಲಿ, ಚಲೋ ಐತ್ರಿ.
ಹುಬ್ಳ್ಯಾಗ ನಮ್ಮ ಮಮ್ಮಿ ಅರ್ಬಿ ಸಸ್ತ ಸಿಗೋದಂದ್ರೆ.
ಸಸ್ತಾ ಸಿಗೋದ್ರಿ. ನಾವು ಸುಳ್ಳು ಅಲ್ಲಿ ಸಸ್ತಾ ಇಲ್ಲಿ ಸಸ್ತಾ ಅಂತೀವಿ, ಏನಿಲ್ಲ.
ಹ್ಞೂ
ನಮ್ಮ ಹುಬ್ಬಳ್ಳಿ ಬಿಟ್ಟು ಎಲ್ಲ ರದ್ದರಿ.
ಏನು?
ಎಲ್ಲ ಥರ ಎಲ್ಲಾರು ಎಲ್ಲ ಥರದ್ದೂ ಉಡ್ಬೋದು ತೊಡ್ಬೋದು ರೀ, ಎಲ್ಲ ಥರನೂ ಅದಾವ್ರಿ. ಹೈ ಕ್ವಾಲಿಟಿ ಅದಾವ್ರಿ ಅಂಥವ, ಸ್ವಲ್ಪ ಕಡಿಮೆ ರೇಟಿನೂ ಅದಾವ್ರಿ. ಅದ ಥರನ ರೀ, ಸ್ವಲ್ಪ ಏನಾದ್ರೂ ಚೇಂಜಸ್ ಇರ್ಬೋದು ಅಷ್ಟೇ. ಅಂದ್ರೆ ಅರ್ಬಿ ಒಳಗೆ ಚೇಂಜಸ್ ಇರ್ಬೋದು. ನಾವು ಅಂಥವು ಸೇಮ್ ನಾವು ಉಟ್ಕೋಬೇಕಲ್ಪ ಅಂತ ಅನ್ನೋರು ಅಂಥವು ಸಿಗ್ತಾವ್ರಿ ಇಲ್ಲಿ. ಇಲ್ಲ ನಾವು ಹೈ ರೇಟಿನ ತೊಗೊಂತೀವಿ ಅಂದ್ರೆ ಅಂಥವು ಸಿಗ್ತಾವ್ರಿ. ಎಲ್ಲ ಥರದ್ದು ಎಲ್ಲರೂ ಉಡ್ಬೋದು, ಆ ಥರ ಇರ್ತಾವ್ರಿ ಇಲ್ಲಿ ಬಟ್ಟೆ ರೀ.
ಹ್ಞೂ
ಹುಬ್ಳಿ ಬಿಟ್ಟಿದ ಮೇಲೆ ರದ್ದು ಅಂದ್ಲಲ್ರಿ ಅರಿಪ, ಕರೆನ ರೀ, ರದ್ದರಿ ಹುಬ್ಳಿ ಬಿಟ್ಟಿದ ಮೇಲೆ. ಹಂಗಾಗಿ ಹುಬ್ಳಿ ಒಳಗೆ ಎಲ್ಲ ಈಗ ಅಜ್ಮೀರ್ ಒಳಗೆಲ್ಲ ಸಿಗಂತವೆಲ್ಲ ಹುಬ್ಳಿ ಒಳಗೆ ಸಿಗಾಕತ್ತಾವಂತ್ರಿ ಈಗ.
ಹುಬ್ಳಿದೊಳಗೆ. ಆದ್ರೆ ಅಲ್ಲಿಂತ್ರ ಇಲ್ಲಿ ಮಟ್ಟ ಬರ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಆಕೈತಿ.
ಅಮ್ಮ ಅಂತಾರಲ್ರಿ, ಸ್ವಲ್ಪ ರೇಟ್ ಜಾಸ್ತಿ, ರೇಟ್ ಜಾಸ್ತಿ ಇರ್ತೈತೆ.
ಒಂದು 200 ರೂಪಾಯಿ ಜಾಸ್ತಿ ಮಾಡ್ತಾರೆ.
ರೇಟ್ ಜಾಸ್ತಿ ಇದ್ದಿರ್ಬೋದು. ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಎಲ್ಲ ಮಾಡಿ ಅಲ್ಲಿ ಮತ್ತೆ ಅದು ಅಷ್ಟು ಆಕೈತಲ್ಲ.
ಹ್ಞೂ ಅಷ್ಟಾಕೈತಿ.
ಅಲ್ಲಿ ಹೋದಾಗಂತೂ ನಿರ್ವ ಎಲ್ಲ ತೊಗೊಂಬರ್ತಾರ, ಮಾಡ್ತಾರ, ಹೌದಿಲ್ಲ?
ಹ್ಞೂ
ಅದು ಬ್ಯಾಡಪ್ಪ ನಮ್ಗೆ ಇಲ್ಲೇ ತೊಗೋಬೇಕಂದ್ರೆ ಇಲ್ಲಿ ಎಲ್ಲ ಸಿಗ್ತಾವ್ರಿ. ಹಂಗಾಗಿ ನಮ್ಮ ಹುಬ್ಳಿ ಅಂದ್ರನ ಹುಬ್ಳಿ ರೀ, ಚೋಟಾ ಬಾಂಬೆ. ಮತ್ತೆ ಫ್ರೆಂಡ್ಸ್, ಇವತ್ತು ನಾನು ಬಿಟ್ಟಂತ ವಿಡಿಯೋಕ್ಕೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿಪ್ಪ, ಎಲ್ಲೆಲ್ಲಿಂತ ನೀವು ನೋಡಾಕತ್ತೀರಿ ಹೇಳ್ರಿ, ನನಗೂ ಖುಷಿ ಆಗತ್ತಾ ಅಂತಂದು ಒಂದು ಮಾತನ್ನ ಹೇಳಿದ್ರೊಳಗಂದ್ರೆ ಎಲ್ಲರೂ ನನಗೆ ಕಮೆಂಟ್ ಮಾಡಿ ಹೇಳಿರಿ, ಖುಷಿ ಆತ್ರಿ. ಎಲ್ಲೆಲ್ಲಿಂತ ನೋಡಾಕತ್ತೀರಿ, ಯಾವ್ಯಾವ ದೇಶಕ್ಕೆ ನನ್ನ ವಿಡಿಯೋ ಹೋಗಾಕತ್ತೈತಿ, ಅಯ್ಯೋ ರಂಗನಾಥ ವಿಡಿಯೋ ಖುಷಿ ಆತ್ರಿ.
ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಲಾರ್ದಂಗೆ ನೋಡ್ತಾರ ನಮ್ಮ, ಅದು ಹೇಳು ಮಮ್ಮಿ.
Subscribe ಮಾಡ್ಲಾರ್ದಂಗ ವಿಡಿಯೋ ನೋಡ್ತಾರೆ ಎಷ್ಟೋ ಜನ, ಸಬ್ಸ್ಕ್ರೈಬ್ ಮಾಡ್ಲಾರ್ದನ ವಿಡಿಯೋ ನೋಡಾಕತ್ತಾರ್ರಿ.
ಎಷ್ಟು 90%.
Subscribe ಮಾಡ್ಲಾರ್ದು ನೋಡಾಕತ್ತಾರ. Please subscribe ಮಾಡ್ಕೋರಿ, ಅದಕ್ಕೇನು ದುಡ್ಡರ ಹೋಗಂಗಿಲ್ಲ ಏನಿಲ್ಲ. ಅಂದ್ರೆ ನಾವು ಬಿಡುವಂತ ನೋಟಿಫಿಕೇಶನ್ ನಿಮಗೆ ಬರ್ತಾವ ಅನ್ನೋದಕ್ಕಷ್ಟ ಸಬ್ಸ್ಕ್ರೈಬರ್ ಮಾಡ್ಕೋರಿ ಅಂತಂದು ಹೇಳೋದ್ರಿ ಫ್ರೆಂಡ್ಸ್. ಮತ್ತೆ ಲೈಕ್ ಕೊಡ್ರಿ, ನೀವು ಕೊಡುವಂತ ಒಂದು ಲೈಕ್ಲಿಂದ ಮತ್ತೊಬ್ರು ನನ್ನ ವಿಡಿಯೋ ಹೋಗೈತಿ, ಹಂಗಾಗಿ ಲೈಕ್ ಕೊಡ್ರಿ ಅಂತಂದು ಹೇಳೋದ್ರಿ ಅಷ್ಟ.
ಆಮೇಲೆ ಹೆಣ್ಮಕ್ಳು ಎಷ್ಟು ಜನ ನೋಡತ್ತಾರ, ಗಂಡ್ಮಕ್ಳು ಎಷ್ಟು ಜನ ನೋಡತ್ತಾರ, ಅದೆಲ್ಲ ಬರ್ತೈತ್ರಿ ಇದ್ರೊಳಗೆ.
ಅದೆಲ್ಲ ಇರ್ತೈತ್ರಿ ಅದ್ರೊಳಗ್ರಿ. ಹೆಣ್ಮಕ್ಳು ಸಾಕಷ್ಟು ಜನ ನೋಡ್ತಾರೆ ನನ್ನ ವಿಡಿಯೋ ರೀ, ಖುಷಿ ಆಗತ್ತ ರೀ ನನಗ್ರಿ.
1% ನೋಡ್ತಾರ.
ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಫ್ರೆಂಡ್ಸ. ಹಿಂಗೆ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ನಿಮ್ಮ ಸಪೋರ್ಟ್ ಐತಂತನ ನಾವಿರೋದ್ರಿ. ಸದಾ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಕತ್ತೀರಿ, Please subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.